Shivaratri ಹಿನ್ನೆಲೆ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ರಾಘವ ಚೈತನ್ಯ ಶಿವಲಿಂಗಕ್ಕೆ ನ್ಯಾಯಾಲಯದ ನಿರ್ದೇಶನದಂತೆ ಪೂಜೆ ಮುಗಿಸಿ ಮುಂದಿನ ಹೋರಾಟವನ್ನು ಕೈಗೊಳ್ಳುತ್ತೇವೆ ಎಂದು Kalaburagi ಯಲ್ಲಿ Pramod Muthalik ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಮುಂಬರುವ ಯುಗಾದಿಗೆ ಆಂದೋಲ ಸ್ವಾಮೀಜಿ ನೇತೃತ್ವದಲ್ಲಿ ಮತ್ತೆ ಶಿವಲಿಂಗದ ಪೂಜೆ ಮಾಡುತ್ತೇವೆ. ಸದ್ಯ ಈ ವಿಚಾರ ಜೀವಂತವಾಗಿ ಇಟ್ಟಿದ್ದೇವೆ. ಇದನ್ನು ನಾವು ಕೈಬಿಟ್ಟರೆ ಅದು ಕೂಡ ವಕ್ಫ್ ಬೋರ್ಡ್ದೇ ಆಗಿಬಿಡುತ್ತೆ ಎಂದು ಹೇಳಿದರು. ಇನ್ನು SriRamSena, RSS, ವಿಶ್ವ ಹಿಂದೂ ಪರಿಷತ್ ಸೇರಿ ಕೆಲವರು ಬಿಟ್ಟರೆ ಉಳಿದವರು ಈ ವಿಚಾರದಲ್ಲಿ ಯಾಕೆ ಬಾಯಿ ಮುಚ್ಚಿಕೊಳ್ತಿದ್ದಾರೋ ಗೊತ್ತಿಲ್ಲ. ಉಳಿದ ಸ್ವಾಮೀಜಿಗಳೇ ನಿದ್ರೆ ಮಾಡ್ತಿದ್ದೀರಾ? ನಿಮ್ಮ ಮಠದ ಒಳಗಡೆ ಇರುವ ಲಿಂಗಕ್ಕೂ ಕೂಡ ನಾಳೆ ಮಲಮೂತ್ರ ಎರಚುತ್ತಾರೆ. ಸ್ವಾಮೀಜಿಗಳೇ ಕಣ್ಣು ತೆರೆಯಿರಿ. ಆಂದೋಲ ಸ್ವಾಮೀಜಿಗಳನ್ನು ಬ್ಯಾನ್ ಮಾಡಿದ್ದಾರೆ, ಆದ್ರೂ ಒಬ್ಬ ಸ್ವಾಮಿ ಕೂಡ ತುಟಿ ಪಿಟಕೆನ್ನುತ್ತಿಲ್ಲ. ಇನ್ನು ನರಸತ್ತವರ ರೀತಿ ವರ್ತನೆ ಮಾಡಬೇಡಿ ಮಠಾಧಿಪತಿಗಳೇ. ಇವತ್ತು ಆಳಂದ್ನಲ್ಲಿ, ನಾಳೆ ನಿಮ್ಮಲ್ಲಿ ಇದೇ ಆಟ ನಡೆಯುತ್ತೆ. ನೀವು ಬಾಯಿ ಮುಚ್ಚಿಕೊಂಡು ಕೂತ್ರೆ ನಿಮ್ಮ ಮಠ ಹೋಗೋದು ಗ್ಯಾರಂಟಿ ಎಂದು ಆಳಂದ ರಾಘವ ಚೈತನ್ಯ ಶಿವಲಿಂಗ ವಿಚಾರದಲ್ಲಿ ಮೌನವಾಗಿರುವ ಮಠಾಧೀಶರ ವಿರುದ್ಧ Pramod Muthalik ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ಇದನ್ನ ಜೀವಂತವಾಗಿ ಅಂತೂ ಇಟ್ಟಿದ್ದೀವಿ. ನಾವು ಬಿಟ್ಬಿಟ್ರೆ ಇದು ವರ್ಷಕ್ಕೆ ಒಂದು ಸಲ ಅನ್ನುವಂಥದ್ದಾದರೂ ಅಟ್ಲೀಸ್ಟ್ ಜೀವಂತವಾಗಿರುವಂಥ ಪ್ರಕ್ರಿಯೆ ಇದೆ. ಇನ್ನು ಇದನ್ನೂ ಬಿಟ್ಬಿಟ್ರೆ ಅದು ವಕ್ಫ್ ಬೋರ್ಡ್ದೇ ಆಗತ್ತೆ. ಈಗ ಆಗಿದೆ ನೋಡಿ. ಈಗ ನಾವು ಹೈಕೋರ್ಟಿನ ಇವರು ಒನ್ ಮ್ಯಾನ್ ಕಮಿಷನ್ ನೇಮಿಸಿದ್ರು. ಸೀನಿಯರ್ ಒಬ್ಬರು ಲಾಯರ್ನ ಕಮಿಷನ್ ನೇಮಿಸ ಹೋದಾಗ ಕಂಪ್ಲೀಟ್ ಹಸಿರು ಬಟ್ಟೆ ಹಾಕ್ಬಿಟ್ಟಿದ್ದಾರೆ, ಮುಚ್ಚಿಬಿಟ್ಟಿದ್ದಾರೆ. ಯಾರು ಇವರು ಮುಚ್ಚಾರು? ಅದನ್ಯಾಕೆ ಮುಚ್ತಾರೆ? ಕಳೆದ 3 ವರ್ಷದಿಂದ ನಾವು ಪೂಜೆ ಮಾಡ್ತಾ ಇಲ್ವಾ? ವಕ್ಫ್ ಬೋರ್ಡ್ ಆಗ ಹೋಯ್ತಾ ನಿಮ್ದು? ಸೊ ಇದು ವ್ಯವಸ್ಥಿತವಾಗಿ ಅಟ್ಲೀಸ್ಟ್ ಇವತ್ತು ನಾವು ಕೋರ್ಟ್ ಆರ್ಡರ್ ಸಿಕ್ಕೋದು ಕೂಡಲೇ ಅದು ನಾವು ಪೂಜೆ ಮಾಡುವಂತ ಅವಕಾಶ ಸಿಕ್ಕಿದೆ. ಇನ್ನು ನೀವು ಹೇಳ್ದಂಗೆ ಹೌದು, ನಮ್ಮ ಹಿಂದೂ ಸಮಾಜದಲ್ಲಿ ಇದು ಈ ಪೂಜ್ಯ ಸ್ವಾಮೀಜಿಯವರು, SriRamSena, RSS, ವಿಶ್ವ ಹಿಂದೂ ಬಿಟ್ರೆ ಇನ್ಯಾರಿಲ್ಲ ಇವರು. ಉಳಿದ ಸ್ವಾಮೀಜಿಗಳು ಸಾವಿರಾರು ಜನ ಇದ್ದಾರೆ, ಏನ್ ನಿದ್ದೆ ಮಾಡ್ತಾ ಇದ್ದೀರಿ? ಇವತ್ತ ರಾಘವ ಚೈತನ್ಯ ಪ್ರತಿಷ್ಠಾಪನೆ ಮಾಡಿದಂತ ಈಶ್ವರ ಲಿಂಗನ ತಡೀತಾ ಇದ್ದಾರೆ, ಮಲಮೂತ್ರ ಮಾಡ್ತಾರೆ. ನಾಳೆ ನಿಮ್ಮ ಮಠದ ಒಳಗಡೆ ಇರುವಂತ ಈಶ್ವರ ಲಿಂಗನ್ನು ಕೂಡ ಮಲಮೂತ್ರ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ. ಸ್ವಾಮೀಜಿಗಳೇ, ನೀವು ಕಣ್ಣು ತೆರೀರಿ. ಪೂಜ್ಯ ಸ್ವಾಮೀಜಿಯವರನ್ನು ಬ್ಯಾನ್ ಮಾಡಿದ್ದಾರೆ, ಒಂದು ಒಂದು ತುಟಿ ಪಿಟಕಂತ ಇಲ್ಲ. ಏನಾಗ್ತಾ ಇದೆ? ನರಸತ್ತವ್ರ ತರ ಮಾಡಬೇಡಿ ಮಠಾಧಿಪತಿಗಳೇ, ಸ್ವಲ್ಪ ಯೋಚನೆ ಮಾಡಿ. ಇವತ್ತು ಅಲ್ಲಿ, ನಾಳೆ ನೀವು ನಿಮ್ಮಲ್ಲಿ ನುಂಗಿ ಹಾಕುವಂತ ವ್ಯವಸ್ಥೆ ನಡೀತಾ ಇದೆ. ಕೋರ್ಟಿನ ನಾವು ಪೂಜೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ವಿರುದ್ಧ ಹೋರಾಟ ಮಾಡ್ತಾ ಇರುವಂತ ಸಂಘಟನೆ ಪೂಜ್ಯರ ಜೊತೆಗೆ ಕೈ ಜೋಡಿಸ್ಬೇಕು ಅನ್ನುವಂಥ ಮಾನಸಿಕತೆ ಇಲ್ವಾ? ಸೊ ಈ ನಿರ್ಲಜ್ಜ ವ್ಯವಸ್ಥೆ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಯಾರು ಬರ್ತಾರೋ ಬಿಡ್ತಾರೋ, ನೀವು ಬರ್ತಾರೋ ಬಿಡ್ತಾರೋ, ನೀವೆಂತೂ ನೀವು ಸಾಯೋರಂತೂ ನಿಶ್ಚಿತ. ಅದು ಮಠಾಧಿಪತಿಗಳೇ, ನೀವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಮಠಗಳ ಹೋಗೋದು.
ಆದರೆ ನಾವಂತೂ ಬಿಡುವುದಿಲ್ಲ. ನಾವು ನಮ್ಮ ಸತ್ಯದ ಧರ್ಮದ ಈ ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡುವಂತಹ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಯುಗಾದಿಗೆ ಮತ್ತೆ ನಮ್ಮ ಪೂಜೆ ಪ್ರಾರಂಭ ಆಗತ್ತೆ. ಇದನ್ನು ಜೀವಂತವಾಗಿಡ್ತೀವಿ, ಇದನ್ನು ನಮ್ಮ ಕೈಗೆ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಇಲ್ಲ, ಅವ್ರದ್ದು ಏನಿದೆ ಅಂದ್ರೆ ಶಿವಲಿಂಗದ ಆಕಾರದಲ್ಲಿ ಇರುವಂತಹ ಕಲ್ಲು ಅಂತನ್ನುವಂಥದ್ದಿದೆ ಮತ್ತು ಅದನ್ನು ಮುಟ್ಟಿ ಅಲ್ಲಾಡಿಸಿ ನೋಡಿದ್ದಾರೆ. ಅಂದ್ರೆ ಯಾರಾದ್ರೂ ತಂದಿಟ್ಟಿದಾರ ಅಂತನ್ನುವಂಥ ನೋಡಿದ್ರೆ ಅಲ್ಲಿ ಅಲ್ಲಾಡಿಲ್ಲ, ಗಟ್ಟಿಯಾಗಿದೆ. ಸೊ ಅದು ವ್ಯವಸ್ಥಿತವಾಗಿ ಒಡೆದಿದ್ದಾರೆ, ಅದನ್ನ ಸಾಕಷ್ಟು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಆಗಿಲ್ಲ. ಸೊ ನಿರಂತರ ಪೂಜೆ ನಡೀತಾ ಇದೆ. ಈಗ ಕಾಶಿ ವಿಶ್ವನಾಥದ ರಿಪೋರ್ಟ್ ಕೂಡ ಹಾಗೆ ಇದೆ. ಅದು ಈಶ್ವರ ಲಿಂಗದ ರೂಪದಲ್ಲಿ ಇರುವಂತಹದ್ದು ಅಂತ ಅನ್ನೋದೇ ಕೊಟ್ಟಿದ್ರು, ಈಶ್ವರ ಲಿಂಗ ಅಂತ ಹೇಳಿಲ್ಲ. ಅಲ್ಲೂ ಕೂಡ ಹಾಗೇ ಅದೇ ಈ ಇಸ್ಲಾಮಿ ಶಕ್ತಿಗಳು, ಈ ದುಷ್ಟ ಶಕ್ತಿಗಳು ಅದನ್ನು ಒಡೆದು ಹಾಕಿ ಅದನ್ನು ಒಂದು ರೂಪ ಬೇರೆ ರೂಪ ಕೊಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಹಾಗೇನೆ ಇಲ್ಲಿ ರಾಘವ ಚೈತನ್ಯದ ಪ್ರತಿಷ್ಠಾಪಿತವಾದಂತಹ ಈಶ್ವರ ಲಿಂಗವನ್ನ ಭಗ್ನ ಮಾಡಿ ಮಾಡಕ್ ಪ್ರಯತ್ನ ಮಾಡಿದ್ದಾರೆ, ಮುಚ್ಚಾಕಕ್ ಪ್ರಯತ್ನ ಮಾಡಿದ್ದಾರೆ, ನುಂಗಾಕ್ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಮತ್ತೆ ಮತ್ತೆ ಇವತ್ತು ಈಶ್ವರ ಲಿಂಗದ ರೂಪದ ರೀತಿ ಅಂತನ್ನುವಂಥದ್ದು ವರದಿ ಬಂದಿದೆ. ಪೂಜೆಗೆ ಅವಕಾಶ ಕೊಟ್ಟಿದ್ದಾರೆ. ಅದು ಈಶ್ವರ ಲಿಂಗನೇ ಇರ್ಲಿಲ್ಲ ಅಂತಂದ್ರೆ ಪೂಜೆಗೆ ಅವಕಾಶ ಹೆಂಗ್ ಕೊಡ್ತಿದ್ರು? ನಮಗೆ 15 ಜನ ಹೋಗಿ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇದರ ಅರ್ಥನೇ ಈಶ್ವರ ಲಿಂಗ ಇದೆ ಅಂತನ್ನುವಂಥದ್ದು ಕೋರ್ಟ್ ಕೂಡ ಎಕ್ಸೆಪ್ಟ್ ಮಾಡಿದಾಗೆ.